ಬಂದ್ ಮಾಡಿಕೊಂಡು ಉತ್ತರ ಕರ್ನಾಟಕದ ಖಾರದ ರುಚಿ ನೋಡ್ಲಿಕ್ಕೆ ನಿಮ್ಗೆ ಯಾರಿಗೆ ನಾವಿಲ್ಲಿ ಬೆಳಗಾವಿ ಅಧಿವೇಶನ ಕರೆಸಿಲ್ಲ. ಸುಮಾರು ಕೋಟಿಗಳ ಖರ್ಚು ಮಾಡಿ ಈ ಅಧಿವೇಶನದಲ್ಲಿ ಮೋಜು ಮಸ್ತಿ ಮಾಡಕ್ ಬಂದ್ರೆ ಬರುವ ಚುನಾವಣೆಗಳಲ್ಲಿ ನಿಮಗೆ ಪಾಠ ಹೇಗೆ ಕಲಿಸ್ಬೇಕನ್ನೋದನ್ನ ಈಗಾಗಲೇ ಜನ ತೀರ್ಮಾನ ಮಾಡಿದ್ದಾರೆ ಅನ್ನುವಂಥದ್ದನ್ನ ತಮ್ಮ ಗಮನಕ್ಕೆ ಈ ಮೂಲಕ ತರೋದಕ್ಕೆ ಬಯಸ್ತೇನೆ. ವಿರೋಧ ಪಕ್ಷದಲ್ಲಿರ್ತಕ್ಕಂಥ ಮಾಜಿ ಶಾಸಕರು ಕೂಡ ನಿಮಗೂ ಕೂಡ ಅಷ್ಟೇ, ನಾವಿವತ್ತು ರೈತ ಪರವಾಗಿದ್ದೀವಿ ಹೊರತು ಯಾವ ಬಿಜೆಪಿಯೋ ಕಾಂಗ್ರೆಸ್ ಜೆಡಿಎಸ್ ಇವ್ಯಾವ ಪಕ್ಷಕ್ಕೆ ನಾವು ಮುಲಾಜಿಗೆ ಬೀಳುವಂತವರಲ್ಲ. ನಮ್ಮದು ಒಂದೇ ಪಕ್ಷ, ಅದು ರೈತರ ಪಕ್ಷ ಅಂತ ಹೇಳ್ಬೇಕು. ನಿಮ್ಮ ಯೋಜನೆ ಅಧಿವೇಶನದಲ್ಲಿ ಬೇಕಾಬಿಟ್ಟಿ ಬೇರೆ ಬೇರೆ ವಿಷಯಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಿಮ್ಗೆ ಸಮಯ ಇದೆ. ಸುಮಾರು ನಾಲ್ಕು ನಾಲ್ಕು ವರ್ಷ, ಎಂಟೆಂಟು ವರ್ಷ ವಿಳಂಬ ಆಗಿರ್ತಕ್ಕಂಥ ಯೋಜನೆಗೆ ಚಾಲನೆ ಕೊಡ್ಲಿಕ್ಕೆ ನಿಮಗೆ ಸಾಧ್ಯ ಆಗ್ತಾ ಇಲ್ಲ ಅಂದ್ರೆ ಯಾಕ್ರಿ ಆ ಸ್ಥಾನ ನಿಮಗೆ ಬೇಕು? ಸ್ವಯಂ ಪ್ರೇರಿತವಾಗಿ ರಾಜೀನಾಮೆಯನ್ನು ಕೊಡ್ತೀನಿ ಅಂತ ಹೇಳಿ ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಹೇಗೆ ನಿಮಗೆ ಆ ಈ ಯೋಜನೆಗೆ ಅನುದಾನ ಬಿಡುಗಡೆ ಆಗೋದಿಲ್ಲ ನಾವು ನೋಡ್ತೇವೆ. ಮೊನ್ನೆ ಶಾಸಕರ ಮನೆಗೆ ನಮ್ಮ ರೈತ ಸಂಘದ ನಿಯೋಗ ಹೋದಾಗ ಉಡಾಪೆ ಉತ್ತರ ಕೊಡ್ತಕ್ಕಂಥ ರಾಜು ಕಾಗೆ ಅವರೇ, ನಿಮ್ಮ ಶೌರ್ಯ, ನಿಮ್ಮ ಒಂದು ಏನು ಉಡಾಪೆ ಭಾಷೆ ಇದೆ, ಈ ಯೋಜನೆಗೆ ಅನುದಾನ ತರೋದಕ್ಕೆ ಬಳಸಿ. ವಿನಾಕಾರಣ ಕಾಲಹರಣ ಮಾಡಿ ಪ್ರಚಾರ ಗಿಟ್ಟಿಸ್ಕೊಳ್ಳೋಕೆ ಯಾವುದೇ ಹೇಳಿಕೆಯನ್ನು ಕೊಡೋದನ್ನು ನಾವು ಖಂಡಿಸ್ತೇವೆ. ಕೂಡ ತಾವು ಗಮನಿಸಬೇಕು. ನೀರ್ ತರೋದಕ್ಕೆ ಆಗೋದಿಲ್ಲ ಅಂದ್ರೆ ಒಂದು ಕಡೆ ಹೇಳ್ತೀರಿ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿ. ಶಾಸಕರೇ, ಬರುವ ಜೂನ್ ಹೊತ್ತಿಗೆ ನಮ್ಮ ಬಸವೇಶ್ವರ ನೀರಾವರಿ ಪೂರ್ಣಗೊಳ್ಳಿಲ್ಲ ಅಂದ್ರೆ ನೀವು ರಾಜೀನಾಮೆ ಕೊಡೋದಲ್ಲ, ನಿಮ್ಮ ರಾಜೀನಾಮೆಯನ್ನ ನಾವೇ ಕೇಳಬೇಕಾಗ್ತದೆ ಅನ್ನುವಂಥ ಮಾತನ್ನು ಹೇಳ್ತೀನಿ. ಈ ಬೂಟಾಟಿಕೆ ಮಾತುಗಳು ಬೇಡ. ನಿಜವಾದ ರೈತ ಪರ ಕಾಳಜಿ ನಿಮ್ಮಲ್ಲಿ ಇದ್ದಿದ್ದೇ ಆದ್ರೆ, ನಿಜವಾದ ರೈತ ನಾಯಕರು ಜನನಾಯಕರು ಅನ್ನುವಂತ ಹಣೆಪಟ್ಟಿ ನಿಮಗೆ ನಿಜವಾಗಿದ್ದು ಬೇಕಾಗಿದ್ರೆ ಆದಷ್ಟು ಬೇಗ ಕಾಮಗಾರಿ ಪೂರ್ಣ ಆಗಬೇಕು. ಈಗಾಗಲೇ ನೀರಾವರಿ ಇಲಾಖೆ ಅಧಿಕಾರಿಗಳು ಕೂಡ ಹೇಳಿದ್ದೀವಿ, ನೀವು ಎಲ್ಲಿ ತನ ನಮ್ಮ ಹೊಲಗಳಿಗೆ, ನಮ್ಮ ಈ ಯೋಜನೆಯ ಕೊನೆಯ ಹಳ್ಳಿಯ ಕೊನೆಯ ರೈತನಿಗೆ ನೀರು ಕೊಡಿಸೋದಕ್ಕೆ ನೀವು ತಯಾರಾಗೋದಿಲ್ವೋ ಅಲ್ಲಿ ತನ ನಾವು ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ ಅಂತಕ್ಕಂಥ ಉತ್ತರವನ್ನ ಕೂಡ ಕೊಟ್ಟಿದ್ದೀವಿ.